ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರಿಗೆ ಹೃದಯ ಸ್ಪರ್ಶಿ ಸನ್ಮಾನ. ಬೆಂಗಳೂರಿನ ಕಾವೇರಿ ಭವನದಲ್ಲಿ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ಒಂದು ವರ್ಷ ಪೂರೈಸಿದ ಇವರು ಇತ್ತೀಚೆಗೆ ನಡೆದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭಕ್ಕೆ ಕೆಆರ್ಪೇಟೆಗೆ ಆಗಮಿಸಿ ವಿವಿಧ ಇಲಾಖೆಗಳಿಗೆ ಭೇಟಿ ನೀಡಿ ಕೂಡಲುಕುಪ್ಪೆ ಗ್ರಾಮದ ಸಮಸ್ಯೆಗೆ ಸ್ಪಂದಿಸಿದ್ದು ಮತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭಕ್ಕೆ ಆಗಮಿಸಿದ ಹಿನ್ನೆಲೆಯಲ್ಲಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರಿಗೆ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನು ಕೋರಿ ಹೃದಯಸ್ಪರ್ಶಿ ಸನ್ಮಾನವನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ವಿಠಲಾಪುರ ಗ್ರಾಮ ಪಂಚಾಯತ್ ಸದಸ್ಯರಾದ ವನಿತಾ ಲೋಕೇಶ್, ಕೆಜೆ ದೊಡ್ಡನಕಟ್ಟೆ, ಗೀತಾ ನಾರಾಯಣ್ ಡಿಸಿ, ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗೋವಿಂದರಾಜು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಕೆಆರ್ಪೇಟೆ ಘಟಕದ ತಾಲೂಕು ಅಧ್ಯಕ್ಷರಾದ ಲೋಕೇಶ್ ವಿ, ಉಪಾಧ್ಯಕ್ಷರಾದ ಜಿಪಿ ರಾಜು, ಪತ್ರಕರ್ತರಾದ ಎಬಿ ಪ್ರತಾಪ್ ಸೇರಿದಂತೆ ನಾಗಲಕ್ಷ್ಮಿ ಚೌಧರಿ ಅಭಿಮಾನಿಗಳ ಬಳಗದವರು ಹಾಜರಿದ್ದರು.
ಕೆಲಸ ಆಯ್ತು ಅಂತ. ಓ ಲೋಕೇಶ್, ನೀವೆಲ್ಲ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ. ಏ ನಾನು ಬೇಡಪ್ಪ, ನೀವೇ ತಿನ್ರು. ಎಲ್ಲಿಂದ ತಂದ್ರಿ ಇದು? ಕಾಟನ ಮಾಡ್ಕೊಂಬಂದ್ರ? ಅಲ್ಲ, ಬೆಂಗಳೂರ್ದ ನಮ್ ಕೆ ಆರ್ ಪೇಟೆದ ಅಂತ ಕೇಳೋದು. ಕೆ ಆರ್ ಪೇಟೆ ತರ್ಬೇಕು ತಾನೆ ನೀನು? ಇದು ಬೇಡ, ಏನಾದ್ರು ಮನೇಲಿ ಮಾಡಿಸ್ಕೊಂಡ್ಬರ್ಬೇಕಾಗಿತ್ತು. ಹಾ, ಬೆಲ್ಲನೇ ಸಾಕು. ಬೆಲ್ಲಕ್ಕಿಂತ ಬೇಕಾ? ನಾನು ಸ್ವೀಟ್ ತಿನ್ನೋದಿಲ್ಲ. ನೀವೇ ನನಗೆಲ್ಲ ಸ್ವೀಟಪ್ಪ, ಈ ಸ್ವೀಟೇ ಬೇಕಾಗಿಲ್ಲ. ಏ ಬೇಡ ಕಣೋ, ಸ್ವೀಟ್ ತಿಂದ್ರೇನೆ ಏನ್ ಚೆನ್ನಾಗಿರ್ತೀವಿ ಅಂತೇನಿಲ್ಲ. ನಿಮ್ಮೂರಿಗೆ ಬರಕ್ ಅವನೇ ಕಾರಣ.